ಎಚ್ಚರಿಕೆ! Team India ತಂಡದಲ್ಲಿ ಸೇರಿಕೊಂಡ 6 ಅಡಿ 5 ಇಂಚಿನ ಭೀಕರ ಬಾಲರ್, ಬ್ಯಾಟ್ಸ್ಮನ್ಗಳಿಗೆ ಉಂಟಾಯಿತು ದೊಡ್ಡ ಸಂಕಷ್ಟ. ಈ ಬಾಲರನ್ನು ಕಂಡರೆ ಸಾಕು, ಬ್ಯಾಟ್ಸ್ಮನ್ಗಳು ನಡುಗಲು ಆರಂಭಿಸುತ್ತಾರೆ. ಅಖ್ತರ್ನ ರನ್ ಅಪ್ ಬ್ರೆಟ್ ಲೀ ಸಮಾನ ವೇಗದ ಬಾಲಿಂಗ್ ಮಾಡುತ್ತಾನೆ. ಇಂಡಿಯಾ ತಂಡ ತನ್ನ ಸೀಕ್ರೆಟ್ ಶಸ್ತ್ರವನ್ನು ಕರೆಸಿದೆ. ಬಾಂಗ್ಲಾದೇಶದ ಈ ಬಾಲರ್ನಿಂದ ಹೆದರುತ್ತಿದ್ದರು ಭಾರತೀಯ ಬ್ಯಾಟ್ಸ್ಮನ್ಗಳು. ಆದ್ದರಿಂದ ತಮ್ಮ ಅಪಾಯಕಾರಿ ಬಾಲರನ್ನು ಕರೆಸಿಕೊಂಡಿದೆ ಭಾರತ ತಂಡ. ಅಷ್ಟಕ್ಕೂ ಯಾರು ಈ ಅಪರಿಚಿತ ಆಟಗಾರ ಮತ್ತು ಈತನನ್ನು ಕಂಡು ಬಾಂಗ್ಲಾದೇಶ್ ತಂಡ ನಡುಗುತ್ತಿರುವುದು ಏಕೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಭಾರತೀಯ ಕ್ರಿಕೆಟ್ ತಂಡವು ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಬಾಂಗ್ಲಾದೇಶ ವಿರುದ್ಧ 2 ಪಂದ್ಯಗಳ ಟೆಸ್ಟ್ ಸರಣಿಯನ್ನು ಆಡಲಿದ್ದು, ಮೊದಲ ಪಂದ್ಯ ಸೆಪ್ಟೆಂಬರ್ 19ರಿಂದ ಚೆನ್ನೈನಲ್ಲಿ ನಡೆಯಲಿದೆ. ಇತ್ತೀಚೆಗಷ್ಟೇ ಬಾಂಗ್ಲಾದೇಶ ತಂಡ ಪಾಕಿಸ್ತಾನವನ್ನು ಅವರದೇ ಆದ ನೆಲದಲ್ಲಿ 2 ಟೆಸ್ಟ್ ಪಂದ್ಯಗಳ ಸರಣಿಯಲ್ಲಿ 2-0 ಅಂತರದಲ್ಲಿ ಸೋಲಿಸಿದೆ. ಆದ್ದರಿಂದ Team India ಇವರನ್ನು ಕೇರ್ಲೆಸ್ ಆಗಿ ತೆಗೆದುಕೊಳ್ಳಲು ಬಯಸುವುದಿಲ್ಲ. ಆದ್ದರಿಂದ ಭಾರತ ಈ ಟೆಸ್ಟ್ ಸರಣಿಗಾಗಿ ಕಠಿಣವಾದ ಸಿದ್ಧತೆ ಆರಂಭಿಸಿದೆ ಮತ್ತು ಬಾಂಗ್ಲಾದೇಶ್ ವಿರುದ್ಧದ ಈ ಸರಣಿ ಭಾರತಕ್ಕೆ ಬಹಳ ಮಹತ್ವದ್ದು. ಏಕೆಂದರೆ ಭಾರತ ತಂಡ WTC ಫೈನಲ್ಗೆ ತಲುಪಬೇಕಾದರೆ ಆಸ್ಟ್ರೇಲಿಯಾ ವಿರುದ್ಧ 5 ಪಂದ್ಯಗಳನ್ನು ಆಡಬೇಕು ಹಾಗೂ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಗೆಲ್ಲುವುದು ಅಷ್ಟು ಸುಲಭವಲ್ಲ. ಆದ್ದರಿಂದ Team India ಅಟ್ಲೀಸ್ಟ್ ಬಾಂಗ್ಲಾದೇಶ ವಿರುದ್ಧನಾದರೂ ಈ ಸರಣಿಯನ್ನು ಗೆಲ್ಲಬೇಕೆಂದು ಬಯಸುತ್ತದೆ. ಆದರೆ ಸ್ನೇಹಿತರೆ, ಇತ್ತೀಚೆಗಷ್ಟೇ ಬಾಂಗ್ಲಾದೇಶ್ ತಂಡ ನೀಡಿರುವ ಉತ್ತಮವಾದ ಪ್ರದರ್ಶನ, ಅದರಲ್ಲೂ ಮುಖ್ಯವಾಗಿ ಅವರ ಬಾಲಿಂಗ್ ದಾಳಿ ಭಾರತಕ್ಕೆ ಕೂಡ ಬಹಳ ತೊಂದರೆ ಉಂಟು ಮಾಡಬಹುದು. ಬಾಂಗ್ಲಾದೇಶದ ಪೇಸ್ ದಾಳಿಯಲ್ಲಿ 6 ಅಡಿ 3 ಇಂಚಿನ ಉದ್ದದ ನಾಹಿದ್ ರಾಣಾ ಇದ್ದಾರೆ. ಅವರು ತಮ್ಮ ಉದ್ದವನ್ನು ಬಳಸಿ ಬ್ಯಾಟ್ಸ್ಮನ್ಗಳನ್ನು ತೀವ್ರವಾಗಿ ಒತ್ತಡಕ್ಕೆ ಸಿಲುಕಿಸುತ್ತಾರೆ ಮತ್ತು ಇದೇ ರೀತಿಯ ರಣನೀತಿಯನ್ನು ಬಳಸಿ ಅವರು ಪಾಕಿಸ್ತಾನ್ ವಿರುದ್ಧದ ಎರಡನೇ ಟೆಸ್ಟ್ನಲ್ಲಿ 5 ವಿಕೆಟ್ಗಳನ್ನು ಪಡೆದಿದ್ದರು. ಆದ್ದರಿಂದ ಭಾರತ ತಂಡ ಕೂಡ ಇದಕ್ಕೆ ತಕ್ಕ ಉತ್ತರ ನೀಡಲು ಪಂಜಾಬ್ನ 6 ಅಡಿ 6 ಇಂಚಿನ ಉದ್ದದ ಬಾಲರ್ Gurnoor Brar ಅವರ ಸಹಾಯವನ್ನು ಪಡೆದಿದೆ. ಹೌದು ಸ್ನೇಹಿತರೆ, ಚೆನ್ನೈನಲ್ಲಿ ಇತ್ತೀಚೆಗೆ ಭಾರತೀಯ ತಂಡವು 4 ದಿನಗಳ ಅಭ್ಯಾಸ ಶಿಬಿರವನ್ನು ನಡೆಸಿತು ಹಾಗೂ Gurnoor Brar ಸಹ ಅದರ ಭಾಗಿಯಾಗಿದ್ದರು. ಅವರ ಬಾಲಿಂಗ್ ಶೈಲಿ ಬಾಂಗ್ಲಾದೇಶದ ನಾಹಿದ್ನ ಶೈಲಿಗೆ ಸರಿಸಮಾನವಾಗಿತ್ತು. ಅವರ ವಿರುದ್ಧ ಅಭ್ಯಾಸ ಮಾಡುವ ಮೂಲಕ ಭಾರತೀಯ ಬ್ಯಾಟ್ಸ್ಮನ್ಗಳು ಬಾಂಗ್ಲಾದೇಶದ ಬಾಲರ್ಗಳನ್ನು ಎದುರಿಸಲು ಸಿದ್ಧರಾಗುತ್ತಿದ್ದಾರೆ. ಗುರ್ನೂರ್ ಬಗ್ಗೆ ಮಾತನಾಡುವುದಾದರೆ, ಅವರು ಇದುವರೆಗೆ 5 ಪ್ರಥಮ ದರ್ಜೆ ಪಂದ್ಯಗಳನ್ನು ಆಡಿದ್ದಾರೆ ಮತ್ತು IPL 2024ರಲ್ಲಿ ಪಂಜಾಬ್ ಕಿಂಗ್ಸ್ನ ಭಾಗವಾಗಿದ್ದರು. ಅವರ ಪ್ರಥಮ ದರ್ಜೆ ದಾಖಲೆ ಅಷ್ಟು ಉತ್ತಮವಾಗಿಲ್ಲ. ಆದರೆ ಈ 24 ವರ್ಷದ ಬಾಲರ್ನ ವಿಶೇಷತೆ ಎಂದರೆ ಅವರು ತಮ್ಮ ಎತ್ತರವನ್ನು ಬಳಸಿಕೊಂಡು ವೇಗದ ಬಾಲಿಂಗ್ ದಾಳಿ ಮಾಡುತ್ತಾರೆ ಮತ್ತು ಬ್ಯಾಟ್ಸ್ಮ್ಯಾನ್ಗಳನ್ನು ಒತ್ತಡಕ್ಕೆ ಸಿಲುಕಿಸುತ್ತಾರೆ. ಈ ಆಟಗಾರನ ಬಾಲಿಂಗ್ಗೆ ಭಾರತೀಯ ಬ್ಯಾಟ್ಸ್ಮನ್ಗಳು ಉತ್ತಮವಾಗಿ ಅಭ್ಯಾಸ ಮಾಡಿದರೆ ನಾಹಿದ್ ರಾಣಾ ಅವರ ಬಾಲಿಂಗ್ ಅನ್ನು ಎದುರಿಸಲು ಸಂಪೂರ್ಣವಾಗಿ ಸಿದ್ಧರಾಗುತ್ತಾರೆ ಮತ್ತು ಅಷ್ಟೇ ಅಲ್ಲದೆ ಇದರೊಂದಿಗೆ ಭಾರತ ತಂಡ ಬಾಂಗ್ಲಾದೇಶವನ್ನು ಕೂಡ ಸುಲಭವಾಗಿ ಸೋಲಿಸಬಹುದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ನಿಮ್ಮ ಪ್ರಕಾರ ಭಾರತ ಮತ್ತು ಬಾಂಗ್ಲಾದೇಶ ನಡುವಿನ ಟೆಸ್ಟ್ ಸರಣಿಯನ್ನು ಯಾವ ತಂಡ ಗೆಲ್ಲಬಹುದು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.